ಶಾಸಕ ಎಂ.ಟಿ. ಕೃಷ್ಣಪ್ಪರವರ 75ನೇ ಜನ್ಮದಿನದ ಅಮೃತ ಮಹೋತ್ಸವ ಆಚರಣೆ. ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಎಂ.ಟಿ. ಕೃಷ್ಣಪ್ಪರವರ 75ನೇ ಜನ್ಮದಿನದ ಅಂಗವಾಗಿ ಎಂ.ಟಿ. ಕೃಷ್ಣಪ್ಪ ಅಭಿಮಾನಿ ಬಳಗದ ವತಿಯಿಂದ ದಿನಾಂಕ 10-6-2025ರಂದು ಪಟ್ಟಣದ ಚೌಧರಿ ಕಲ್ಯಾಣ ಮಂಟಪದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ ಅಂತ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೊಡ್ಡಘಟ್ಟ ಚಂದ್ರಶೇಖರ್ ಅವರು ತಿಳಿಸಿದರು. ಇನ್ನು ಪಟ್ಟಣ ವಾಸಿ ಮಂದಿರದಲ್ಲಿ ಏರ್ಪಡಿಸಲಾದಂತಹ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಜನ್ಮದಿನಾಚರಣೆಗೆ ಕೇಂದ್ರ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿಯವರು ಶಾಸಕರಿಗೆ ಶುಭ ಕೋರಲು ತಾಲೂಕಿಗೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆದಿಚುಂಚನಗಿರಿ ವೈದ್ಯಕೀಯ ಆಸ್ಪತ್ರೆ ಸಹಯೋಗದೊಂದಿಗೆ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೆ ನಡೆಯಲಿದೆ ಅಂತ ತಿಳಿಸಿದರು. ಈ ಶಿಬಿರದಲ್ಲಿ ಕಿಮ್ಸ್ ಆಸ್ಪತ್ರೆ, ಬೆಂಗಳೂರು ಹಾಗೂ ವಿವಿಧ ವಿಭಾಗಗಳ ತಜ್ಞ ವೈದ್ಯರು ಭಾಗವಹಿಸಲಿದ್ದಾರೆ. ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಉಚಿತ ಔಷಧಿ ವಿತರಣೆ ಸೇರಿದಂತೆ ವಿವಿಧ ಸೇವೆಗಳು ಸಾರ್ವಜನಿಕರಿಗೆ ಲಭಿಸಲಿವೆ ಅಂತ ಹೇಳಿದರು. ಶಿಬಿರದಲ್ಲಿ ಲಭ್ಯವಿರುವ ವೈದ್ಯಕೀಯ ವಿಭಾಗಗಳು: ಹೃದಯ ತಜ್ಞರು, ಕಣ್ಣು, ದಂತ, ಚರ್ಮ, ಮೂತ್ರಪಿಂಡ ತಜ್ಞರು, ಗ್ಯಾಸ್ಟ್ರೋಎಂಟರಾಲಜಿ, ಮಹಿಳಾ ಹಾಗೂ ಸಾಮಾನ್ಯ ತಜ್ಞ ವೈದ್ಯರು ಆಗಮಿಸಲಿದ್ದು, ಈ ಆರೋಗ್ಯ ಶಿಬಿರ ಹಾಗೂ ಶಾಸಕರ ಜನ್ಮದಿನವನ್ನು ಯಶಸ್ವಿಗೊಳಿಸಬೇಕು ಅಂತ ಸಾರ್ವಜನಿಕರಿಗೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಚೌಧರಿ ನಾಗೇಶ್ ಮತ್ತು ಮುಖಂಡರುಗಳಾದ ಎಚ್.ಆರ್. ರಾಮೇಗೌಡ, ಮಾಜಿ ಎಪಿಎಂಸಿ ಸದಸ್ಯ ವಿಜಯೇಂದ್ರ, ವೆಂಕಟಾಪುರ ಯೋಗೀಶ್ ಮತ್ತು ಎಬಿ ಜಗದೀಶ್, ದೇವರಾಜ ಭುವನಹಳ್ಳಿ, ಬಸನಗೌಡ ತಂಡದ ಸೋಮಣ್ಣ ಮತ್ತು ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ವೇದಿಕೆಯಲ್ಲಿರುವಂಥ ನಮ್ಮ ಗಣ್ಯರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ತಾಲೂಕಿನ ಜೆಡಿಎಸ್ ಪ್ರಮುಖ ನಾಯಕರೇ, ಈ ತಿಂಗಳು ನಮ್ಮ ನಾಯಕರು ಹಾಗೂ ನಮ್ಮ ಶಾಸಕರಾದಂಥ ಎಂ.ಟಿ. ಕೃಷ್ಣಪ್ಪರವರ 75ನೇ ವರ್ಷದ ಅಮೃತ ಮಹೋತ್ಸವ, ಅಂದ್ರೆ 75 ವರ್ಷ ಜನ್ಮ, ಅವರೇನು ಹುಟ್ಟುಹಬ್ಬದ ಆಚರಣೆಗೋಸ್ಕರ ನಮ್ಮ ಎಂ.ಟಿ. ಕೃಷ್ಣಪ್ಪರ ಅಭಿಮಾನಿಗಳು ಹಾಗೂ ಎಂ.ಟಿ. ಕೃಷ್ಣಪ್ಪನವರ ಅಭಿಮಾನಿಗಳು ಹಾಗೂ ನಮ್ಮ ತಾಲೂಕಿನ ಕೆಲವು ಸಂಘ ಸಂಸ್ಥೆಗಳು, ಅಂದ್ರೆ ಸಮಾಜದ ಸೇವೆಯಲ್ಲಿ ನಿರತರಾಗಿರುವಂತಹ ಸಂಘ ಸಂಸ್ಥೆಗಳಾದಂತಹ Lions Club Turuvekere, Rotary Club Turuvekere, Inner Wheel Club of Sankalpa Turuvekere, Karnataka ರಾಜ್ಯ ನೌಕರ ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ನೌಕರರು ಎಲ್ಲ ಸೇರಿ ಒಂದು ಅಮೃತೋತ್ಸವ, ಅವರ ಹುಟ್ಟುಹಬ್ಬನ ಒಂದು ಬಹಳ ವೈಭವವಾಗಿ ಆಚರಿಸಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ.
ಸ್ವಲ್ಪ ಸ್ವಲ್ಪ ಜೋರ ಮಾತಾಡು.
ಜೊತೆಗೆ ಅವರಲ್ಲಿ ಒಂದು ಏನಕ್ಕೆ ಒಂದು ವೈಭವ ಅಂತಂದ್ರೆ, ಒಂದು ವಿಶೇಷ ಏನು ಅಂತಂದ್ರೆ, ಅವ್ರದ್ದು 75ನೇ ವರ್ಷದ ಒಂದು ಹುಟ್ಟುಹಬ್ಬ ಒಂದು. ಎರಡನೇದು, ಯಾವುದೇ ಒಬ್ಬರ ವ್ಯಕ್ತಿಯನ್ನ, ಒಂದು ವ್ಯಕ್ತಿತ್ವವನ್ನ ಒಂದು ಮಾನದಂಡ ಯಾವ್ದು ರೀತಿ ನೋಡ್ಬೋದು ಅಂತಂದ್ರೆ ಅವರ ವಿಶೇಷ ಗುಣಗಳಿಂದ ನೋಡುವಂಥದ್ದು. ನಮ್ಮ ಎಂ.ಟಿ. ಕೃಷ್ಣಪ್ಪನವರ ಒಂದು ವಿಶೇಷ ಗುಣಗಳು ನಾವು ತುಂಬಾ ವರ್ಷಗಳಿಂದ ನಾವೆಲ್ಲ ನೋಡ್ತಾ ಇದ್ದೀವಿ. ಸುಮಾರು 4 ಬಾರಿ ಅವರು ಶಾಸಕರಾಗಿ ತುರುವೇಕೆರೆ ತಾಲೂಕಿನಲ್ಲಿ ಒಂದು ಗುರುತಿಸುವಂತ ಕೆಲಸಗಳನ್ನ ಇಲ್ಲೆಲ್ಲ ಮಾಡಿದ್ದಾರೆ. ಜೊತೆಗೆ ಅವರ ಒಂದು ಹೋರಾಟ ಇದೆಯಲ್ಲ, ಇವತ್ತು ರಾಜ್ಯದ ಸಾರಿ ತಾಲೂಕಿನ ರೈತರ ಹಿತಾಸಕ್ತಿಯನ್ನ ಕಾಪಾಡೋ ವಿಚಾರದಲ್ಲಿ ಯಾವುದೇ ತರ ಕಾಂಪ್ರಮೈಸ್ ಇಲ್ದಲೆ ಒಂದು ಹೋರಾಟ ಮನೋಭಾವವನ್ನು ಅವರು ರೂಢಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ನಮ್ಮ ಹೇಮಾವತಿ ನಾಲೆಯ ಆ ಒಂದು ನೀರಿನ ವಿಚಾರವಾಗಿ ಬಹಳ ಒಂದು ಕಿಚ್ಚು ಎಲ್ಲಾ ಕಡೆ ಹರಡಿದೆ. ಆ ಅದ್ಭುತ ಒಂದು ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಮ್ಮ ನಾಯಕರು ಇದ್ದಾರೆ. ಆ ನಾಯಕರಿಗೆ ಒಂದು ಕೃತಜ್ಞತಾ ಒಂದು ಮನೋಭಾವವಾಗಿ ನಾವೆಲ್ಲ ಒಂದು ಕೃತಜ್ಞತೆ ಸಲ್ಲಿಸುವಂತ ಒಂದು ವಿಚಾರ ಇರ್ಬೋದು, ಒಂದು ಅಭಿನಂದನಾ ಪೂರ್ವಕವಾಗಿ ಒಂದು ಅಭಿನಂದನೆ ಸಲ್ಲಿಸುವಂತ ವಿಚಾರ ಆಗಿರ್ಬೋದು, ಹಾಗೂ 75ನೇ ವರ್ಷದ ಅಮೃತೋತ್ಸವ ಇರ್ಬೋದು. ಇವು ಮೂರು ಒಂದು ವಿಶೇಷವಾಗಿ ಇವತ್ತು ಎಲ್ಲ ಒಂದು ಒಂದು ವಿಚಾರಗಳು ಸೇರ್ಕೊಂಡು ಸಮಗ್ರವಾಗಿ ನಾವೆಲ್ಲ ಕಾರ್ಯಕರ್ತರು, ಸ್ನೇಹಿತರು, ಲೀಡರ್ಸ್ಗಳೆಲ್ಲ ಒಂದು ಚಿಂತನೆ ಮಾಡಿ ಒಂದು ಅದ್ಭುತವಾಗಿ ಒಂದು ವೈಭವಪೂರ್ವಕವಾಗಿ ಒಂದು ಹುಟ್ಟುಹಬ್ಬವನ್ನ ಆಚರಿಸಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಜೊತೆಗೆ ಆ ದಿನ ಏನು ಒಂದು ಸಂಘ ಸಂಸ್ಥೆಗಳ ಎಲ್ಲ ಒಂದು ಒಕ್ಕೂಟ, ಒಂದು ಒಗ್ಗೂಡಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ ಹಾಗೂ ಉಚಿತ ದಂತ ಚಿಕಿತ್ಸೆ ಶಿಬಿರನ ಆಯೋಜಿಸಿದ್ದಾರೆ. ತಾಲೂಕಿನ ಎಲ್ಲ ಮೂಲೆ ಮೂಲೆ ಒಂದು ಗ್ರಾಮದಲ್ಲಿರುವಂತಹ ನಿವಾಸಿಗಳೆಲ್ಲರೂ ಅದನ್ನ ಆ ಸೌಲಭ್ಯನ ಉಪಯೋಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಜೊತೆಗೆ ನಮ್ಮ ನಾಯಕರಲ್ಲಿ ಇನ್ನೊಂದು ವಿಶೇಷ ಗುಣ ಅಂತ ಏನು ಅಂತಂದ್ರೆ, ಹಿಂದೆ ಇತಿಹಾಸದಲ್ಲಿ ಯಾರು ಎಷ್ಟು ಜನ ಶಾಸಕರಾಗಿದ್ದಾರೋ ಅದರಲ್ಲಿ ಪ್ರಮುಖವಾಗಿ ನಮ್ಮ ಎಂ.ಟಿ. ಕೃಷ್ಣಪ್ಪನವರು ಅವರ ಏನು ಒಂದು ಕಾರ್ಯನಿರ್ವಹಣೆ ಮಾಡಿದ್ದಾರೆ ಶಾಸಕರಾಗಿ. ಅನೇಕ ದಿನಗಳನ್ನ ತುರುವೇಕೆರೆಯಲ್ಲಿ ಕಳೆದಿರುವಂತ ಒಬ್ಬ ಏಕೈಕ ಶಾಸಕರು ಅಂದ್ರೆ ಎಂ.ಟಿ. ಕೃಷ್ಣಪ್ಪನವರು. ಅವರು ಇಲ್ಲೇ ಸ್ಥಳೀಯವಾಗಿ ಇಲ್ಲೇ ಒಂದು ಮನೆ ಮಾಡಿ ಪ್ರತಿದಿನ ರೈತರಿಗೆ ಸ್ಪಂದಿಸುವಂತ ವಿಚಾರ ಇರ್ಬೋದು, ಅವ್ರನ್ನ ನೇರವಾಗಿ ಸಂಪರ್ಕ ಮಾಡೋಕೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಅದೊಂದು.
ಅವ್ರು ಏನಿದ್ದಾರೆ, ಈ ವರ್ಷ ನಾವು ಮಾಡೋಣ, 75ನೇ ವರ್ಷದ ಹುಟ್ಟಿದಬ್ಬ, ಇದನ್ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡೋಣ ಈ ವರ್ಷ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಜೂನ್ 10ನೇ ತಾರೀಕು ಆದಿಚುಂಚನಗಿರಿ ಆಸ್ಪತ್ರೆ ಮತ್ತು ಬೆಂಗಳೂರು ಕಿಮ್ಸ್ ಆಸ್ಪತ್ರೆ ಮತ್ತು ನಮ್ಮ ಆಸ್ಪತ್ರೆ ಚೌಧರಿ ಆಸ್ಪತ್ರೆ, ಮೂರು ಆಸ್ಪತ್ರೆಗಳ ವತಿಯಿಂದ ಈ ಕ್ಯಾಂಪ್ನ ಆಯೋಜಿಸಿದ್ದೀವಿ. ಕ್ಯಾಂಪ್ ಯಾಕೆ ನಡೆಸಬೇಕು, ಅದರ ಔಚಿತ್ಯ ಏನು ಅಂತ ಅಂದ್ರೆ, ನಾವು ಪ್ರತಿನಿತ್ಯ ಪೇಷಂಟ್ನ ನೋಡ್ತಾ ಇರ್ತೀವಿ. ಆದರೆ ನಾವು ಉಚಿತವಾಗಿ ಒಂದು ಕ್ಯಾಂಪ್ ಮಾಡಿದಾಗ ಈ ಕ್ಯಾಂಪ್ನಲ್ಲಿ ಅವತ್ತು ECG ಮತ್ತು ಎಕೋ ಅದೆರಡನ್ನೂ ಫ್ರೀಯಾಗಿ ಮಾಡಬೇಕು, ಮತ್ತು ಸ್ಕ್ಯಾನಿಂಗು ಮತ್ತು ಬ್ಲಡ್ ಟೆಸ್ಟು ಇದೆಲ್ಲನೂ ಉಚಿತವಾಗಿ ಮಾಡಿದಾಗ ನಾವು ಹಲವಾರು ಬಾರಿ ನೋಡಿರ್ತೀವಿ. ನಾವು ಎಕೋ ಮಾಡಿಸಿದಾಗ, ECG ಮಾಡಿಸಿದಾಗ ಒಂದು 100 ಜನಕ್ಕೆ ECG ಮಾಡಿಸಿದ್ರೆ ನಮಗೆ ಒಂದು 10-15 ಜನ ಯಾರು ನಾವೇನು ಹೇಳ್ತೀವಿ ಅಂತ ಅಂದರೆ, ನಮಗೆ ಕಾಣೋದು ಟಿಪ್ ಆಫ್ ಅನ್ ಐಸ್ಬರ್ಗ್. ಸಮಾಜದಲ್ಲಿ ಐಸ್ನ ಮುಳುಗಿಸಿದ್ರೆ ನೀರಿನಲ್ಲಿ ಟಿಪ್ಪು ನಮಗೆ ಕಾಣಿಸ್ತಾ ಇರ್ತದೆ, ಹಿಡನ್ ಕೇಸಸ್ ಜಾಸ್ತಿ ಇರ್ತದೆ. ಈ ಒಂದು ಕ್ಯಾಂಪ್ ಮಾಡಿದಾಗ ಏನಾಗುತ್ತೆ, ನಮಗೆ ಅವರು ಸುಮ್ಮನೆ ಇರ್ತಾರೆ, ಅವ್ರಿಗೇನು ಕಂಪ್ಲೇಂಟ್ಸ್ ಇರಲ್ಲ, ಅವ್ರಿಗೆ ಸುಸ್ತಿರಲ್ಲ, ಏನಿರಲ್ಲ. ಫ್ರೀಯಾಗಿ ಏನೋ ಮಾಡ್ತಾ ಇದ್ದಾರೆ, ಚೆಕಪ್ ಮಾಡ್ತಾ ಇದ್ದಾರೆ, ನಾನು ಒಂದು ಮಾಡ್ಸೋಣ ಅಂತ ಒಂದು ECG ಮಾಡಿಸ್ತಾರೆ, ಒಂದು ಎಕೋ ಮಾಡಿಸ್ತಾರೆ. ಒಂದು 100 ಜನಕ್ಕೆ ನಾವು ಅದು ECG echo ಮಾಡಿದಾಗ ನಮಗೆ ಬೇಕಾದ ಒಂದು 10-12 ಜನ ಅಂತ ಸಿಕ್ಕೇ ಸಿಗ್ತಾರೆ. ಯಾಕೆಂದ್ರೆ ಅವರು ಹಿಡನ್ ಕೇಸಸ್, ಅವ್ರಿಗೆ ಗೊತ್ತಿಲ್ಲ, ಏನೂ ಕಂಪ್ಲೇಂಟ್ ಇಲ್ಲ. ಆ ಥರ ಒಂದು ನಾವು ಒಂದು ಅದನ್ನ ತಪಾಸಣೆ ಮಾಡಿ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸಿದ್ರೆ ಅದು ನಿಜವಾಗ್ಲೂ ಸಾರ್ಥಕ ಆಗುತ್ತೆ. ಈ ಥರ ಅದೇ ರೀತಿ ಸ್ಕ್ಯಾನಿಂಗು ಮಾಡಿಸ್ತೀವಿ. ಏನಾದ್ರು ಪತ್ತೆ ಹಚ್ಚಿದ್ರೆ, ಮತ್ತೆ ಎಕ್ಸ್ಪರ್ಟ್ಸ್ ಬಂದಾಗ, ಮತ್ತೆ ಮೆಡಿಕಲ್ ಕಾಲೇಜಿಂದ ಸಿಬ್ಬಂದಿ ಬಂದಾಗ, ನಮ್ಮಲ್ಲಿ ನಾನೊಬ್ಬನೇ ವೈದ್ಯನ ಅದನ್ನು ಒಬ್ಬನೇ ಡಿಸಿಷನ್ ತಗೊಳ್ತಾ ಇದ್ದೀನಿ. ಏನಿದ್ರು ಒಂದು ಗುಂಪಾಗಿ ವೈದ್ಯರು ಒಂದು ನಾಲ್ಕೈದು ಜನ ಕೂತ್ಕೊಂಡು ಗುಂಪಾಗಿ ಒಂದು ಡಿಸ್ಕಸ್ ಮಾಡಿ ತಗೊಂಡಾಗ ಸುಮಾರು ಕೇಸಸ್ಗಳು ಪತ್ತೆ ಆಗ್ತದೆ. ಮತ್ತೆ ಕ್ಯಾನ್ಸರ್ ಸಂಬಂಧ ಪೇಷಂಟ್ ಇರ್ಬೋದು, ಹೃದಯ ಸಂಬಂಧ ಪೇಷಂಟ್ ಇರ್ಬೋದು, ಕಿಡ್ನಿ ಸಂಬಂಧ ಪೇಷಂಟ್ ಇರ್ಬೋದು, ಜನರಲ್ ಸ್ಕಿನ್ ಎಲ್ಲದೂ ಚೆಕಪ್ ಇರುತ್ತೆ. ಈ ಥರ ಒಂದು ನಾವೊಂದು 1000 ಜನಕ್ಕೆ ಮಾಡಿದ್ರೆ ಅಟ್ಲೀಸ್ಟ್ ಒಂದು 200 ಜನ ಅದು ಏನು ರಿಕ್ವೈರ್ಮೆಂಟ್ ಇರುತ್ತೆ ಅಂಥ ಪೇಷಂಟ್ಗೆ ಒಂದು ಟ್ರೀಟ್ಮೆಂಟ್ ಸಿಕ್ತು ಅಂದರೆ ಅದು ನಮಗೆ ಕ್ಯಾಂಪ್ ಸಾರ್ಥಕ ಆಯಿತು ಅಂತ ಹೇಳಿ ಆ ಥರ. ಮತ್ತು ಅದೇ ದಿವಸ 75ನೇ ಹುಟ್ಟುಹಬ್ಬ, ಇವರೆಲ್ಲ ಕಾರ್ಯಕರ್ತರೆಲ್ಲ ಒಂದು ಕನಿಷ್ಠ 75 ರಕ್ತದ ಬಾಟ್ಲನ್ನ ಕೊಡ್ತೀವಿ. ಈಗ ಬ್ಲಡ್ ಏನಿದೆ ರಿಕ್ವೈರ್ಮೆಂಟು ನಿಮಗೆಲ್ಲ ಗೊತ್ತೇ ಇದೆ. ಯಾವುದೇ ವಸ್ತುನ ನಾವು ಉತ್ಪತ್ತಿ ಮಾಡ್ಬೋದು, ರಕ್ತನ ಉತ್ಪತ್ತಿ ಮಾಡೋಕ್ಕಾಗಲ್ಲ. ಪ್ರತಿ ಒಂದು ಕ್ಷಣದಲ್ಲೂ ರಕ್ತದ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಅದು ಇಲ್ಲಾಗ್ಬೋದು, ಇನ್ನೊಂದು ಕಡೆ ಆಗ್ಬೋದು. ಈಗ ನಿಮಗೆಲ್ಲ ತಿಳಿದಿರುತ್ತಂತೆ ಯುದ್ಧ ನಡೀತು, ಈಗ ಬಾರ್ಡ್ರಲ್ಲಂತೂ ಸಿಕ್ಕಾಪಟ್ಟೆ ಬ್ಲಡ್ನ ಅವಶ್ಯಕತೆ ಇದೆ. ಹಾಗಾಗಿ ಈಗೇನು ಅಭಿಮಾನಿ ಬಳಗದವ್ರನ್ನ ಒಂದು 75, ಮೋರ್ ದೆನ್ 75, 75 ಅಂತಲ್ಲ, 75 ಕನಿಷ್ಠ ಮಾಡೇ ಮಾಡ್ತೀವಿ, ಅದಕ್ಕಿಂತ ಜಾಸ್ತಿ ಮಾಡಿಕೊಡ್ರಿ. ಇದೊಂದು ಅದ್ಭುತ ಕೆಲಸ ಅದು ಮಾಡ್ತಾ ಇದ್ದಾರೆ. ಈ ಒಂದು ಕ್ಯಾಂಪ್ ಮಾಡಿದಾಗ ಕೆಮ್ಸ್ ಹಾಸ್ಪಿಟ್ಲಿಂದ ನಾವು ಕ್ಯಾಂಪ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಮ್ಮ ಹನುಮಂತರಾಯಪ್ಪನವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಆ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರತಕ್ಕಂಥ ಹನುಮಂತರಾಯಪ್ಪನವ್ರನ್ನ ಅವರು ಕ್ಯಾಂಪ್ನ ನಡೆಸ್ಕೊಡ್ತೀವಿ ಅಂತ ಅಂದ್ರೆ ನಾವು ಅದಾಗಲೇ ಚುಂಚನಗಿರಿ ವೈದ್ಯಕೀಯ ಹಾಸ್ಪಿಟ್ಲ್ ಜೊತೆ ನಾವು ಮಾತಾಡಿದ್ವಿ. ಹಾಗಾಗಿ ಈ ವಿಶೇಷ ಏನಂದ್ರೆ ಒಂದು ಬಸ್ನಲ್ಲಿ ಡೆಂಟಲ್ ಟೀಮೇ ಬರುತ್ತೆ, with chair, with instruments, everything. ಬಸ್ಸೇ ಬಂದು ನಿಂತ್ಕೊಳ್ಳುತ್ತೆ. ಅಲ್ಲಿ ತಪಾಸಣೆ ಅಷ್ಟೇ ಆಗ್ತಿತ್ತು ನಾವು ಏನಾದ್ರು ಕ್ಯಾಂಪ್ ಮಾಡಿದ್ರೆ. ಈ ಸತಿ ಕ್ಯಾಂಪ್ನಲ್ಲಿ ಟ್ರೀಟ್ಮೆಂಟು ಕೂಡ ಆಗತ್ತೆ. ಹಾಗಾಗಿ ಇಷ್ಟು ಈ ಸತಿ ಕ್ಯಾಂಪ್ನ ವೈಶಿಷ್ಟ್ಯ. ಇದಕ್ಕೆ ಈ ಕಾರ್ಯಕರ್ತರು ಹೆಚ್ಚಿನ ಉತ್ಸಾಹದಲ್ಲಿ ಇದನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಆಯೋಜಿಸಿದ್ದಾರೆ. ಇದಕ್ಕೆ ನನ್ನ ವೈಯಕ್ತಿಕವಾಗಿ ಅವರು ತುಂಬಾ ಅಭಿನಂದನೆಗಳನ್ನ ತಿಳಿಸ್ತಾ, ಇದು ಪತ್ರಕರ್ತ ಮಿತ್ರರ ಕಡೆಯಿಂದ ಹೆಚ್ಚಿನ ಪ್ರಚಾರ ಆಗಲಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ, ನಾನು ಯಾವುದೇ ಒಂದು ಕ್ಯಾಂಪ್ ಮಾಡಿದಾಗ ನಾನು ಲಯನ್ಸ್ ಕ್ಲಬ್ಬಲ್ಲಿದ್ದೀನಿ, ಲಯನ್ಸ್ ಕ್ಲಬ್ನ ಸೇರಿಸ್ಕೊಳ್ತೀನಿ. ನನ್ನ ವೈಫ್ ಆಶಾ ಅವಳು ಇನ್ನರ್ ವೀಲ್ ಕ್ಲಬ್ಬಲ್ಲಿದ್ದಾಳೆ, ಅದಾಗಿ ಇನ್ನರ್ ವೀಲ್ ಕ್ಲಬ್ ಅವರು ಜಾಯಿನ್ ಆಗ್ತಾರೆ. ಮತ್ತು ರೋಟರಿನಲ್ಲಿ ಹಲವಾರು ಮಿತ್ರರಿಂದ, ಮತ್ತು ಸರ್ಕಾರಿ ನೌಕರ ಸಂಘದ.